ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ part-5. ಆಂಟಿ, ನೀವೇ ಹೀಗೆ ಮಾತನಾಡಿದರೆ ಸಹನಾ ಇನ್ನೂ ಬೇಜಾರು ಮಾಡಿಕೊಳ್ಳಲ್ವಾ? ನೀವೇ ಅವಳಿಗೆ ಧೈರ್ಯ ತುಂಬಬೇಕು, ಸಮಾಧಾನ ಮಾಡಿಕೊಳ್ಳಿ ಆಂಟಿ ಎಂದು ಅವರ ಭುಜ ತಟ್ಟಿದಳು ಮಾದೇವಿ. ಸಹನಾ ಎಲ್ಲಿ ಆಂಟಿ ಎಂದಳು. ಅಲ್ಲೇ ರೂಮಿನಲ್ಲಿದ್ದಾಳೆ ನೋಡಮ್ಮ. ಸಹನಾ ರೂಮಲ್ಲಿ ಕಿಟಕಿಯ ಹೊರಗೆ ನೋಡುತ್ತಾ ಕುಳಿತಿದ್ದಳು. ಸಹನಾ, ಏನು ಮಾಡುತ್ತಿದ್ದೀಯಾ? ಓ ಮಾಧವಿ, ಬಾರೆ, ಸುಮ್ಮನೆ ಕೂತಿದ್ದೀನಿ ಅಷ್ಟೇ ಬಾ ಎಂದಳು. ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ನಿನ್ನ ನೋಡೋಕೆ ಬರೋಕೆ ಆಗಲಿಲ್ಲ. ಪರವಾಗಿಲ್ಲ ಬಿಡೆ, ಕಾಫಿ ತರ್ತೀನಿ ಇರು ಎಂದಳು. ಕಾಫಿ ಏನು ಬೇಡ, ನೀನು ಕುಳಿತುಕೋ. ಅಷ್ಟರಲ್ಲಿ ಶಾರದಮ್ಮನವರೇ ಇಬ್ಬರಿಗೂ ಕಾಫಿ ತಂದರು. ಅವರು ಹೋದ ಮೇಲೆ ಮಾಧವಿ, ನಿನ್ನಿಂದ ನನಗೆ ಒಂದು ಸಹಾಯ ಆಗಬೇಕಿತ್ತು ಕಣೆ. ಅದೇನು ಅಂತ ಹೇಳೆ, ನನಗೆ ಸದ್ಯಕ್ಕೆ ಎಲ್ಲಿಯಾದರೂ ಕೆಲಸ ಸಿಗುತ್ತಾ? ಕೆಲಸನಾ? ನೀನು B.Ed ಮಾಡಿಕೊಂಡಿಲ್ಲ, ಈಗೆಲ್ಲ B.Ed ಮಾಡದೆ ಟೀಚರ್ ಕೆಲಸಕ್ಕೆ ತಗೊಳ್ಳಲ್ಲ. ಇಲ್ಲದಿದ್ದರೆ ಟೀಚರ್ ಕೆಲಸಕ್ಕೆ ಟ್ರೈ ಮಾಡಬಹುದು. ನನ್ನ ಜೊತೆನೇ ಸೇರಿಕೋ ಅಂದರೆ ನಿಮ್ಮನೆಯಲ್ಲಿ ಮದುವೆ ಮಾಡಿ ಕಳಿಸಿಬಿಟ್ಟರು. ಕಂಪ್ಯೂಟರ್ಸ್ ಕೋರ್ಸ್ ಮಾಡಿಕೊಂಡಿದ್ದೀಯಾ ಅಲ್ವಾ? ಕೇಳ್ತೀನಿರು ನನಗೆ ಗೊತ್ತಿರೋರನ್ನ ಯಾರನ್ನಾದರೂ. ಯಾವುದಾದರೂ ಒಂದು ಕೆಲಸ ಸಿಕ್ಕೇ ಸಿಗುತ್ತೆ ಬಿಡು ಎಂದಳು. ನನಗೆ ಎಕ್ಸ್ಪೀರಿಯನ್ಸ್ ಬೇರೆ ಇಲ್ಲವಲ್ಲೇ. ಯೋಚನೆ ಮಾಡಬೇಡ ಕಣೆ, ನೀನು ಧೈರ್ಯವಾಗಿರು, ನಾನು ಯಾವುದಾದರೂ ಒಂದು ಕೆಲಸ ನೋಡುತ್ತೇನೆ. ಮುಂದೆ ಎಲ್ಲಿರಬೇಕು ಅಂತ ಇದ್ದೀಯಾ? ಇಲ್ಲೇ ಇರುತ್ತೀಯಾ? ಅಪ್ಪ ಅಮ್ಮ ಇಲ್ಲೇ ಇರು ಅಂತಿದ್ದಾರೆ, ಆದರೆ ನಾನೇ ಅಲ್ಲಿ ಹೋಗೋಣ ಅಂತ ಇದ್ದೀನಿ. ಸುಮ್ಮನೆ ಅವರಿಗೆಲ್ಲ ಯಾಕೆ ತೊಂದರೆ ನನ್ನಿಂದ? ಅಲ್ಲಿ ಒಬ್ಬಳೇ ಇರೋಕೆ ಕಷ್ಟ ಆಗಲ್ವಾ? ನಿನಗೂ ಅಲ್ಲಿ ಬೇಜಾರಾಗುತ್ತೆ. ಇಲ್ಲಿ ಆದರೆ ಮಾನ್ವಿಗೆ ಅಜ್ಜಿ ತಾತ ಜೊತೆಗೆ ಇರ್ತಾರೆ. ಹೌದು, ಆದರೆ ಮುಂದೆ ಏನಾದರೂ ಆಗುವ ಬದಲು ಈಗಲೇ ದೂರ ಇರುವುದು ಒಳ್ಳೆಯದಲ್ಲವಾ? ಯಾಕೆ ಅಣ್ಣ ಅತ್ತಿಗೆ ಅವರೇನಾದರೂ ಹೇಳಿದರೆ? ಅವರೇನು ಅಂದಿಲ್ಲ, ಆದರೆ ಮುಂದೆ ಆ ಥರ ಆಗೋಕೆ ಮೊದಲೇ ದೂರ ಇದ್ದರೆ ಪ್ರೀತಿನಾದರೂ ಉಳಿದುಕೊಳ್ಳುತ್ತದೆ. ಆಮೇಲೆ ಅನ್ನಿಸಬಹುದು ಅವರ ಸಂಸಾರದ ಮಧ್ಯೆ ನಾನು ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ? ಸಹನಾ ಮನೆಯಲ್ಲಿ ನಡೆದಿದ್ದನ್ನ ಹೇಳದೆ ಸುಮ್ಮನಾದಳು. ಅದೂ ಸರಿನೇ, ಬರೀ ನನ್ನ ಕಷ್ಟ ಹೇಳಿಕೊಳ್ಳುವುದೇ ಆಯಿತು. ನೀನು ಹೇಗಿದ್ದೀಯಾ? ಹಸ್ಬೆಂಡ್ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಕಣೆ, ಆದರೆ ಮಗನ್ನ ಇವರಿಗೆ ನೋಡಿಕೊಳ್ಳೋಕೆ ಹೇಳಿ ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ. ಅವನು ಏನು ತರಲೆ ಮಾಡಿರ್ತಾನೋ ಏನೋ. ಲೇಟಾಯಿತು, ನಾನು ಹೊರಡುತ್ತೇನೆ. ನಾನು ನಿನಗೆ ಕೆಲಸದ ಬಗ್ಗೆ ಫೋನ್ ಮಾಡಿ ಹೇಳ್ತೀನಿ ಕಣೆ ಎಂದು ಹೇಳುತ್ತಾಳೆ. ತುಂಬ thanks, ನನ್ನಿಂದ ನಿನಗೆ ತುಂಬ ತೊಂದರೆ ಆಯಿತು.
ನೋಡು ಸಹನಾ, ನೀನು ಹೀಗೆಲ್ಲ ಮಾತನಾಡಿದರೆ ನಾನು ಮಾತೇ ಆಡಲ್ಲ. ಇಲ್ಲಮ್ಮ, ಅಲ್ಲ ಬಿಡು ಅಂತ ಅವಳನ್ನು ಬೀಳ್ಕೊಟ್ಟಳು ಸಹನಾ. ಒಂದೆರಡು ದಿನ ಆದ ಮೇಲೆ ಮಾಧವಿಯಿಂದ ಸಹನಾಗೆ ಫೋನ್ ಬಂತು. ನೋಡು, ಮಾಡ್ರನ್ ಸ್ಕೂಲ್ ಅಂತ ಒಂದು ಸ್ಕೂಲ್ ಇದೆ. ಅಲ್ಲಿ ಒಂದು ಕ್ಲರ್ಕ್ ಕೆಲಸ ಖಾಲಿ ಇದೆಯಂತೆ. ನಿನ್ನ ವಿಷಯ ಹೇಳಿದ್ದೀನಿ, ನೀನು ಒಮ್ಮೆ ಟ್ರೈ ಮಾಡಿ ನೋಡು. ಆದರೆ ನಾನು ಯಾವತ್ತೂ ಕೆಲಸ ಮಾಡಿಲ್ಲ, ನನಗೆ ಸಿಗುತ್ತಾ? ನೋಡು, ನೀನು ಅದೆಲ್ಲ ಮನಸ್ಸಲ್ಲಿ ಇಟ್ಟುಕೊಳ್ಳಬೇಡ. ನಾಳೆ 10 ಗಂಟೆಗೆ ಹೋಗಿ ಧೈರ್ಯವಾಗಿ ಇಂಟರ್ವ್ಯೂ ಅಟೆಂಡ್ ಮಾಡು. ಆಮೇಲೆ ನೋಡೋಣ. ನಾನು ಅಡ್ರೆಸ್ ಮೆಸೇಜ್ ಮಾಡ್ತೀನಿ ಎಂದಳು. ಸರಿ ಹೋಗ್ತೀನಿ ಕಣೆ. ರಾತ್ರಿ ಮನೆಯಲ್ಲಿ ಎಲ್ಲರೊಂದಿಗೆ ವಿಷಯ ತಿಳಿಸಿದಳು ಸಹನಾ. ಹೌದಾ, ಇಷ್ಟು ಬೇಗ ಯಾಕಮ್ಮ, ಇನ್ನೂ ಸ್ವಲ್ಪ ದಿವಸ ನೀನು ಸುಧಾರಿಸಿಕೊಂಡು ಆಮೇಲೆ ಹೋಗಬಹುದಿತ್ತು ಎಂದರು ಅಪ್ಪ. ಈಗಿನಿಂದಲೇ ಪ್ರಯತ್ನ ಪಟ್ಟರೆ ಯಾವುದಾದರೂ ಕೆಲಸ ಸಿಗುತ್ತೆ ಅಪ್ಪ. ರಾಕೇಶನು ಯಾವ ಸ್ಕೂಲ್ ಎಂದು ಕೇಳಿದಾಗ ಯಾವುದೋ ಮಾಡ್ರನ್ ಸ್ಕೂಲ್ ಅಂತ, ನಾವು ಇದ್ದಿದ್ದ ಮನೆಯಿಂದ 2 ಕಿಲೋಮೀಟರ್ ಆಗುತ್ತಂತೆ ಕಣೋ ಎಂದಳು. ಹೌದಾ, ಸರಿ ಕಣೆ ಹೋಗಿ ಬಾ, ಆಲ್ the best ಎಂದನು ರಾಕೇಶ್. ಬೆಳಿಗ್ಗೆ ಎದ್ದು ಮಾನ್ವಿಗೆ ಸ್ಕೂಲಿಗೆ ರೆಡಿ ಮಾಡಿಸಿ ತಾನೂ ರೆಡಿಯಾದಳು ಸಹನಾ. ರಮೇಶ ಸತ್ತಾಗಿನಿಂದ ಅಲಂಕಾರವನ್ನು ಮಾಡಿಕೊಳ್ಳದಿದ್ದ ಸಹನಾಗೆ ಇಂದು ತಿಳಿ ನೀಲ ಸೀರೆ ಉಟ್ಟು ಕನ್ನಡಿಯ ಮುಂದೆ ನಿಂತು ಬೊಟ್ಟನ್ನಿಡುವಾಗ ರಮೇಶನ ನೆನಪು ನುಗ್ಗಿ ಬಂದಿತ್ತು. ಸರಳವಾಗಿ ಅಲಂಕರಿಸಿಕೊಂಡ ಅವಳಿಗೆ ಅವಳ ಪ್ರತಿಬಿಂಬವನ್ನು ಹೊಸದಾಗಿ ಕಂಡಂತಾಯಿತು. ಹೀಗೆ ಅಲಂಕಾರ ಮಾಡಿಕೊಂಡಾಗಲೆಲ್ಲ ರಮೇಶ ಎಷ್ಟು ಚೆನ್ನಾಗಿ ಕಾಣಿಸುತ್ತೀಯಾ ಅಂತ ಹಿಂದಿನಿಂದ ಬಂದು ಮುದ್ದಿಸುತ್ತಿದ್ದನು. ಅವರಿದ್ದಿದ್ದರೆ ತಾನು ಇಂದು ಹೀಗೆ ಕೆಲಸಕ್ಕೆ ಹೋಗುವ ಪರಿಸ್ಥಿತಿಯೇ ಬರುತ್ತಿರಲಿಲ್ಲ. ಅವನ ಪ್ರೀತಿಯಲ್ಲಿ ನಾನು ಯಾವ ಯೋಚನೆಯೂ ಇಲ್ಲದೆ ಇದ್ದೆ. ಒಂದು ತಿಂಗಳ ಹಿಂದೆ ಹೀಗೆ ಆಗಬಹುದೆಂಬ ಕಲ್ಪನೆಯೂ ಇರಲಿಲ್ಲ. ಕೆಲಸಕ್ಕೆ ಹೋಗಬೇಕು ಅಂತ ಆಸೆ ನನಗಿದ್ದರೂ ಮಾನ್ವಿ ಇನ್ನೂ ಸ್ವಲ್ಪ ದೊಡ್ಡವಳಾದ ಮೇಲೆ ನೋಡೋಣ ಎಂದುಕೊಂಡಿದ್ದೆವು. ಈಗ ಹೋಗಲೇಬೇಕಾದ ಅನಿವಾರ್ಯತೆ. ಅವನನ್ನು ನೆನೆದು ಕಣ್ಣು ತುಂಬಿ ಬಂದರೂ ಮತ್ತೆ ತಡವಾಗುತ್ತದೆ ಎಂದು ಕಣ್ಣಹನಿ ಜಾರದಂತೆ ತಡೆ ಹಿಡಿದು ಅಲ್ಲೇ ಇದ್ದ ರಮೇಶನ ಫೋಟೋಗೆ ಕೈ ಮುಗಿದು ಮುಂದೆ ನನ್ನ ಜೀವನ ನಡೆಸೋ ಶಕ್ತಿ ನೀವೇ ಕೊಡಬೇಕು ಎಂದುಕೊಂಡಳು. ದೇವರಿಗೆ ಹಾಗೆ ಅಪ್ಪ ಅಮ್ಮನಿಗೂ ನಮಸ್ಕರಿಸಿ ಹೊರಟಳು. ಮನದಲ್ಲಿ ನೋವು ತುಂಬಿಕೊಂಡಿದ್ದರೂ ಹೇಗಾದರೂ ಅವಳ ನೋವು ಮರೆಯಲಿ ಎಂದು ಇಬ್ಬರೂ ಆಶೀರ್ವದಿಸಿ ಕಳಿಸಿದರು. ಮಾಧವಿಗೆ ಒಂದು ಸಾರಿ ಫೋನ್ ಮಾಡಿ ಈಗ ಹೊರಟಿದ್ದೀನಿ ಅಂತ ತಿಳಿಸಿದಳು. ಏನೂ ಹೆದರಿಕೊಳ್ಳಬೇಡ, ಧೈರ್ಯವಾಗಿರು, ಆಲ್ the best ಹೇಳಿದಳು ಮಾಧವಿ. ಸರಿ ಕಣೆ, thanks ಎಂದಳು ಸಹನಾ. ಅವಳ ಗಂಡನ ಮನೆಗೆ ಸ್ಕೂಲಲ್ಲಿಂದ 2 ಕಿಲೋಮೀಟರ್ ದೂರವಿತ್ತು. ಅಲ್ಲಿ ತಲುಪಿದಾಗ ಸರಿಯಾಗಿ ಸಮಯ 9:40 ಆಗಿತ್ತು.
ಅದು ಸುಮಾರಾಗಿ ದೊಡ್ಡ ಕಟ್ಟಡ ಆಗಿತ್ತು. ಎಲ್ಲ ಮಕ್ಕಳು ಆಗಲೇ ಪ್ರೇಯರ್ ಮುಗಿಸಿ ಕ್ಲಾಸಿಗೆ ಹೋಗಿದ್ದರು. ಗೇಟ್ ಹಾಕಲಾಗಿತ್ತು. ಅಲ್ಲೇ ಗೇಟ್ ಬಳಿ ಕುಳಿತಿದ್ದ ಸೆಕ್ಯೂರಿಟಿ ಯಾರು ಬೇಕಿತ್ತು ಎಂದು ಕೇಳಲು, ನಾನು ಸಹನಾ ಅಂತ, ಇಲ್ಲಿ ಇಂಟರ್ವ್ಯೂಗೆ ಬಂದಿದ್ದೀನಿ ಎಂದಳು. ಅವನು ಬನ್ನಿ ಎಂದು ಮುಂದೆ ಹೋದನು. ಅವನನ್ನೇ ಹಿಂಬಾಲಿಸಿದಳು ಸಹನಾ. ಪ್ರಿನ್ಸಿಪಲ್ ರೂಮಿನ ಬಳಿ ಹೋಗಿ ಅಲ್ಲೇ ಇರುವಂತೆ ಅವಳಿಗೆ ಹೇಳಿ ಅವನು ಒಳಗೆ ಹೋದನು. ಆಮೇಲೆ ಹೊರಬಂದು ಹೋಗಿ ಕರೆಯುತ್ತಿದ್ದಾರೆ ಎಂದನು. ಅವಳು ಬಾಗಿಲಲ್ಲಿ ನಿಂತು ನೋಡಿದಾಗ ಒಬ್ಬರು 45 ವರ್ಷ ವಯಸ್ಸಿನ ಹೆಂಗಸು ಕುಳಿತಿದ್ದರು. ಒಳಗೆ ಹೋದ ಸಹನಾ ಅವಳ ಸರ್ಟಿಫಿಕೇಟ್ ಇದ್ದ ಫೈಲನ್ನು ಅವರ ಮುಂದೆ ಹಿಡಿದಳು. ಅವಳಿಗೆ ಎಲ್ಲದರಲ್ಲಿಯೂ ಚೆನ್ನಾಗಿ ಅಂಕಗಳು ಬಂದಿದ್ದವು. ಅವಳ degree certificate, computer course certificate ಎಲ್ಲವನ್ನೂ ನೋಡಿದ ಅವರು ಗುಡ್ ಎಂದರು. ಇಷ್ಟು ದಿನ ಯಾಕೆ ಕೆಲಸಕ್ಕೆ ಹೋಗಿಲ್ಲ ಎಂದಾಗ, ನನ್ನ ಮಗಳು ಚಿಕ್ಕವಳು ಇದ್ದುದರಿಂದ ನಾನು ಕೆಲಸಕ್ಕೆ ಹೋಗಲು ಸಾಧ್ಯವಾಗಿಲ್ಲ ಮೇಡಮ್. ನನ್ನ ಹಸ್ಬೆಂಡ್ ಎಕ್ಸ್ಪೈರ್ ಆಗಿ ಒಂದು ತಿಂಗಳಾಯಿತು ಮೇಡಮ್. ಆದ್ದರಿಂದ ನಾನು ಕೆಲಸಕ್ಕೆ ಬರಬೇಕಾಯಿತು ಎಂದಳು. ನಮ್ಮ ಸ್ಕೂಲ್ನಲ್ಲಿ ಸುಮಾರು 500 ಜನ ಸ್ಟೂಡೆಂಟ್ಸ್ ಇದ್ದಾರೆ. ಮಂತ್ಲಿ ಮಕ್ಕಳ ಫೀಸ್ ಕಲೆಕ್ಟ್ ಮಾಡಬೇಕಾಗುತ್ತೆ, ಸ್ಟಾಫಿಗೆಲ್ಲ ಸ್ಯಾಲರಿ ಕೊಡಬೇಕು, ಆ ರಿಜಿಸ್ಟರ್ ಎಲ್ಲ ಮೇಂಟೈನ್ ಮಾಡಬೇಕಾಗುತ್ತೆ, ಬ್ಯಾಂಕಿಗೂ ಹೋಗಬೇಕಾಗುತ್ತೆ. ಇದನ್ನೆಲ್ಲ ಕಲಿತುಕೊಂಡು ಮಾಡೋಕ್ಕಾಗುತ್ತಾ? ಮಾಡ್ತೀನಿ ಮೇಡಮ್, ಕಲಿತುಕೊಳ್ತೀನಿ ಎಂದಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.